ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಗುರು ಪೂರ್ಣಿಮೆಯ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಶನಿವಾರ ಸಂಜೆ 6 ಗಂಟೆಯ ನಂತರ ಪೌರ್ಣಮಿ ಸ್ಟಾರ್ಟ್ ಆಗುತ್ತೆ. ಭಾನುವಾರ ಮಧ್ಯಾಹ್ನ 1:50ರವರೆಗೆ ಪೌರ್ಣಮಿ ಇದೆ. ಶನಿವಾರ ಗುರು ಪೌರ್ಣಮಿ ಆಚರಣೆ ಮಾಡ್ತಕ್ಕಂಥವರು ರಾತ್ರಿ ಸಮಯದಲ್ಲಿ, ಅಂದರೆ ಸಂಜೆ ಎಲ್ಲ ದೇವರ ಮನೆಯನ್ನು ಶುದ್ಧೀಕರಿಸಿ ಅರಿಶಿಣದ ನೀರಿನಿಂದ ಸ್ನಾನ ಮಾಡಿ ದೇವರಿಗೆ ಹೂವು, ಹಣ್ಣು, ಗಂಧಾಕ್ಷತೆ, ಕುಂಕುಮಗಳನ್ನೆಲ್ಲ ಅರ್ಪಣೆ ಮಾಡಿ, ಲೇಪನ ಮಾಡಿ, ದೀಪ ಹಚ್ಚಿ ಗುರುವಿನ ಧ್ಯಾನವನ್ನು ಮಾಡಿ, ಅನಂತರ ಗುರುಚರಿತ್ರೆ ಅಥವಾ ರಾಘವೇಂದ್ರ ಚರಿತ್ರೆ ಅಥವಾ ಅಷ್ಟೋತ್ತರ ಶತನಾಮಾವಳಿ, ಸಾಯಿಬಾಬಾ ಚರಿತ್ರೆಯನ್ನು ಪಾರಾಯಣ ಮಾಡೋದ್ರಿಂದ ಶುಭ ಆಗುತ್ತೆ. ಶನಿವಾರ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪೂಜೆ ಮಾಡಿ, ಜಪ ಮಾಡಿ, ಆರಾಧನೆ ಮಾಡೋದು ಬಹಳ ಉತ್ತಮ. ಹಾಗೆ ಭಾನುವಾರ ಗುರುಪೌರ್ಣಿಮೆ ಆಚರಣೆ ಮಾಡ್ತಕ್ಕಂಥವರು ಭಾನುವಾರ ಬೆಳಿಗ್ಗೆಯೇ ಪೂಜೆ ಮಾಡೋಕ್ಕೆ ಬೇಕಾಗಿರೋದ್ರಿಂದ ನಿಮ್ಮ ದೇವರ ಮನೆಯನ್ನೆಲ್ಲ ಶುದ್ಧೀಕರಣ ಮಾಡಿಕೊಂಡು ದೇವರ ವಿಗ್ರಹ ಮೂರ್ತಿಗಳನ್ನೆಲ್ಲ ತೊಳೆದು, ಬಹುತೇಕವಾಗಿ ವಿಶೇಷವಾಗಿ ಯಾರು ಗುರುಗಳ ಆರಾಧನೆ ಮಾಡ್ತಿದ್ದೀರೋ ಅಥವಾ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ ಮತ್ತಿತರ ಗುರುಗಳ ಆರಾಧನೆ ಮಾಡ್ತಕ್ಕಂಥವರು ಸ್ನಾನ ಮಾಡ್ತಕ್ಕಂಥ ಸಮಯದಲ್ಲಿ ಅರ್ಶಿಣದ ನೀರಿನಿಂದ ಸ್ನಾನ ಮಾಡಿ ನಿಮ್ಮ ದೇವರ ಮನೆಯಲ್ಲಿ ಶ್ರದ್ಧಾ ಭಕ್ತಿಯಿಂದ ಕೂತ್ಕೊಂಡು ಗಂಧ ಕುಂಕುಮ ಲೇಪನ ಮಾಡಿ ವಿಗ್ರಹ ಚಿತ್ರಪಟಗಳಿಗೆಲ್ಲ ಹೂವು, ಹಣ್ಣು, ಊದ್ಬತ್ತಿ, ಕರ್ಪೂರ ಹಚ್ಚಿ ಆರತಿ ಮಾಡಿ, ಮೊದಲಿಗೆ ಗುರುವಿನ ಧ್ಯಾನ ಮಾಡಿ, ಆಮೇಲೆ ನಿಮ್ಮ ಮನೆ ದೇವರುಗಳ ಧ್ಯಾನ ಮಾಡಿ, ಅನಂತರ ಶ್ರೀ ರಾಘವೇಂದ್ರ ಅಷ್ಟೋತ್ತರ ಶತನಾಮಾವಳಿ ಅಥವಾ ಸಾಯಿಬಾಬಾ ಅಷ್ಟೋತ್ತರ ಶತನಾಮಾವಳಿ ಅಥವಾ ಯಾವುದಾದ್ರೂ ಚರಿತ್ರೆಯನ್ನು, ಗುರುಚರಿತ್ರೆ, ದತ್ತಾತ್ರೇಯ ಚರಿತ್ರೆ ಯಾವುದಾದ್ರೂ ಪಾರಾಯಣ ಮಾಡೋದ್ರಿಂದ ನಿಮಗೆ ಉತ್ತಮವಾದಂಥ ಫಲಿತಾಂಶ ಸಿಗುತ್ತೆ. ವೀಕ್ಷಕರೇ, ನಮಗೆ ಯಾರಿಗೇ ಆಗಿರ್ಬೋದು, ಗುರುವಿನ ಮಾರ್ಗದರ್ಶನ ಇಲ್ದಲೇ ಇದ್ದರೆ ನಾವು ಒಂದು ಹೆಜ್ಜೆಯನ್ನು ಸಹ ಮುಂದಿಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಮೊದಲನೇ ಸಲ ಶಾಲೆಗೆ ಕಲೀಲಿಕ್ಕೆ ಹೋದಾಗಲೂ ಸಹ ಅಲ್ಲೂ ಸಹ ಗುರುವಿನ ಮಾರ್ಗದರ್ಶನ ಬೇಕು. ಶಿಕ್ಷಕರೂ ಸಹ ನಮಗೆ ಗುರುಗಳೇ. ನಮ್ಮ ತಪ್ಪು ಲೋಪಗಳನ್ನು ತಿದ್ದಿ ಸರಿಯಾದ ಮಾರ್ಗದರ್ಶನ ಕೊಡ್ತಕ್ಕಂಥವರು ಸಹ ನಮಗೆ ಗುರುಗಳೇ ಆಗಿರ್ತಾರೆ. ವಿಶೇಷವಾಗಿ ಗುರುಪೌರ್ಣಿಮೆಯನ್ನು ಆಚರಣೆ ಮಾಡ್ತಕ್ಕಂಥದ್ದು ಕೆಲವೊಂದು ಕಡೆ ವಾಡಿಕೆ ಉಂಟು. ಚಾತುರ್ಮಾಸ ವ್ರತವನ್ನು ಕೆಲವರು ಕೈಗೊಳ್ತಾರೆ. ಇಲ್ಲಿ ಸಾಧಾರಣ ವ್ಯಕ್ತಿಗಳು ಮಾಡಬೇಕಾದಂಥ ವಿಶೇಷತೆ ಏನು ಅಂತ ಅಂದರೆ, ನಿಮಗೆ ಗುರು ಕಾಣಿಕೆ ಅಥವಾ ಗುರುಗಳ ಆಶೀರ್ವಾದ ಪಡೆದುಕೋಬೇಕು ಅಂತ ಅಭಿಲಾಷೆ ಇದ್ದಂಥ ಒಂದು ಸಂದರ್ಭದಲ್ಲಿ ಭಾನುವಾರದ ದಿನ ನಿಮ್ಮ ಪೂಜೆ, ವ್ರತ, ಅಷ್ಟೋತ್ತರ ಎಲ್ಲ ಶತನಾಮಾವಳಿ ಎಲ್ಲ ಮುಗಿದ ಆದಮೇಲೆ ಗುರುಗಳಿಗೆ ಹಣ್ಣು, ಎಲೆ, ಅಡಿಕೆ ದಕ್ಷಿಣೆಯನ್ನು ತೆಗೆದುಕೊಂಡೋಗಿ ಸಾಧ್ಯ ಆದರೆ ಹಳದಿ ಬಣ್ಣದ ವಸ್ತ್ರವನ್ನು ದಾನ ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೊತಕ್ಕಂಥದ್ದು ಬಹಳ ಉತ್ತಮ. ಹಳದಿ ಬಣ್ಣ ಗುರುವಿನ ಬಣ್ಣ. ಗುರುವಿನ ಆಶೀರ್ವಾದ ಹೊಂದಿದರೆ, ನಮಗೆ ಗೋಚಾರ ಫಲದಲ್ಲಿ ಗುರು ಇದ್ದರೆ ಏನು ಬೇಕಾದರೂ ನಾವು ಗೆಲ್ತೀವಿ, ಏನು ಬೇಕಾದರೂ ಸಾಧನೆ ಮಾಡಲಿಕ್ಕೆ ಅವಕಾಶಗಳು ಇರ್ತದೆ. ವಿಶೇಷವಾಗಿ ಗುರು ಮಾರ್ಗ ಇಲ್ಲದೆ ನಾವು ಯಾವುದೇ ಗುರಿಯನ್ನು ಸರಿಯಾದ ರೀತಿಯಲ್ಲಿ ಸಾಧನೆ ಮಾಡೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಗುರುವಿನ ಆರಾಧನೆ ಮಾಡಿ, ಗುರುವಿನ ಧ್ಯಾನ ಮಾಡಿ, ಗುರುವಿನ ಚರಿತ್ರೆಯನ್ನು ಪಾರಾಯಣ ಮಾಡಿ ಆ ಗುರುವಿನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ಇನ್ನು ವಿಶೇಷವಾಗಿ ಕೆಲವರು ರಾಘವೇಂದ್ರ ಸ್ವಾಮಿ ಟೆಂಪಲ್ಲು, ಸಾಯಿಬಾಬಾ ಮಂದಿರ ಟೆಂಪಲ್ಲು ಅಥವಾ ಈಶ್ವರನ ದೇವಸ್ಥಾನದಲ್ಲಿ ಅಥವಾ ವಿಷ್ಣುವಿನ ದೇವಸ್ಥಾನದಲ್ಲೂ ಸಹ ಬಿಲ್ವಪತ್ರೆ ಮತ್ತು ಬನ್ನಿಪತ್ರೆ ಇಂಥವನ್ನೆಲ್ಲ ತೆಗೆದುಕೊಂಡೋಗಿ ಹಾರ ಹಾಕಿಸಿ ಅಲ್ಲೂ ಸಹ ಪೂಜೆ ಮಾಡಿಸಿ ಪ್ರಾರ್ಥನೆ ಮಾಡ್ಕೊಂಬೋದ್ರಿಂದಲೂ ಸಹ ನಿಮಗೆ ಉತ್ತಮ ರೀತಿಯ ಫಲಾಫಲಗಳು ಸಿಗ್ತವೆ. ನಿಮಗೆ ಯಾರಿಗಾದ್ರು ಶಿಕ್ಷಕರಿಗೆ ಅಥವಾ ನಿಮಗೆ ತಿಳಿದಿರ್ತಕ್ಕಂಥ ಗುರುಗಳಿಗೆ ದಾನ ಕೊಡಬೇಕು ಅಂತಂದರೂ ಸಹ ನಿಮ್ಮ ಕೈಲಾದಂಥದ್ದನ್ನು ದಾನ ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೋಬೋದು. ಯಾವುದೇ ಗುರುಗಳ ಆಶೀರ್ವಾದವನ್ನು ಪಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ ಅಂತಂದರೆ ದೇವಸ್ಥಾನಗಳಲ್ಲಿ ಹೋಗಿ ಪೂಜೆ ಮಾಡಿಸಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಬೋದು ಬಹಳ ಉತ್ತಮ. ಇಲ್ಲಿ ವಿಶೇಷವಾಗಿ ನೀವು ಸ್ನಾನ ಮಾಡುವಾಗ ಅರಿಶಿಣದ ಪುಡಿಯನ್ನು ಹಾಕ್ಕೊಂಡು ಸ್ನಾನ ಮಾಡಿ. ನಿಮ್ಮ ಮನೆ ದೇವರಿಗೆ ಪೂಜೆ ಮಾಡುವಾಗ ಬಿಲ್ವಪತ್ರೆಯನ್ನು ಸಮರ್ಪಣೆ ಮಾಡಿ ಹಳದಿ ಹೂಗಳಿಂದ ಪೂಜಿಸಿ. ಹಳದಿಯ ಬಣ್ಣ ಗುರುವಿನ ಬಣ್ಣ, ಆದ್ದರಿಂದ ಈ ಹೂಗಳಿಂದ ಪೂಜಿಸಿ ಹಳದಿ ಸಿಹಿ ತಿಂಡಿ ನೈವೇದ್ಯಗಳನ್ನು ಅರ್ಪಣೆ ಮಾಡೋದು ತುಂಬ ಉತ್ತಮ. ವೀಕ್ಷಕರೇ, ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಜಪ, ತಪ, ಆಚರಣೆ, ಪೂಜೆ ಇತ್ಯಾದಿಗಳನ್ನು, ದಾನ ಧರ್ಮ ಇತ್ಯಾದಿಗಳನ್ನು ಮಾಡಿಕೊಳ್ತಕ್ಕಂಥದ್ದು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.